ನಮಸ್ಕಾರ, ನಾನು ದಿವಾಕರ ಮಾವಿನಕಟ್ಟೆ, ಯಕ್ಷಗಾನ ಕಲಾವಿದ. ಅದೇ ರೀತಿ ನಾನೀಗ ನಿಂತುಕೊಂಡಿರುವಂತಹ ವಿಷಯ ಕಾಸರಗೋಡು ಜಿಲ್ಲೆಯಲ್ಲಿ ಉಬ್ರಂಗಳ ಗ್ರಾಮ ಎಂಬುದು ದೈವಿಕ ಚೈತನ್ಯವುಳ್ಳ ಪ್ರಕೃತಿ ರಮಣೀಯವಾದಂತಹ ಆ ಒಂದು ಗ್ರಾಮ. ಈ ಗ್ರಾಮ ಉಬ್ರಂಗಳ ಬಡಗು ಶಬರಿಮಲೆ ಎಂದೇ ಪ್ರಖ್ಯಾತಿಯನ್ನು ಪಡೆದಂಥ ಶ್ರೀ ಮಹಾದೇವ ಪಾರ್ವತಿ ಶಾಸ್ತಾರ ದೇವಸ್ಥಾನವಿದೆ. ಇದರಿಂದಲೇ ಪ್ರಸಿದ್ಧವಾದಂತಹ ಒಂದು ಗ್ರಾಮ ಇದು. ಇದರ ಪಶ್ಚಿಮ ಭಾಗದಲ್ಲಿ ಒಂದು ಅದ್ಭುತವಾದಂತಹ ಸದಾ ಸರಿಸುಮಾರು 800 ವರ್ಷಗಳ ಇತಿಹಾಸವುಳ್ಳ ಒಂದು ಪ್ರಸಿದ್ಧವಾದ ಒಂದು ಭಗವತಿ ಸ್ಥಾನವಿದೆ. ಅದರ ಮುಂಭಾಗದಲ್ಲಿ ನಾನೀಗ ನಿಂತುಕೊಂಡಿದ್ದೇನೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ಈ ಕ್ಷೇತ್ರದ ನವೀಕರಣ ಪುನಃಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಹಾಗೂ ಕಳಿಯಾಟ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗುವುದಕ್ಕಿದೆ. ಇದರ ವಿಶೇಷತೆಗಳನ್ನು ತಿಳಿಸುವುದಕ್ಕಾಗಿ ನಾನು ನಿಮ್ಮ ಮುಂದೆ ನಿಂತುಕೊಂಡಿರುತ್ತೇನೆ. ಒಂದು ವಿಶೇಷವಾದಂತಹ ವೃಕ್ಷದ ಬುಡದಲ್ಲಿ ನಿಂತುಕೊಂಡಿರ್ತೇನೆ. ಈ ಕ್ಷೇತ್ರದ ಇತಿಹಾಸ ಅಂದರೆ ಸರಿಸುಮಾರು 13ನೇ ಶತಮಾನದಲ್ಲಿ ಇದ್ದಂತಹ ಕ್ಷೇತ್ರ ಇದು. ಆ ಕಾಲಘಟ್ಟದಲ್ಲಿ ನನ್ನ ಬಲಭಾಗದಲ್ಲಿ ಕಾಣಿಸುತ್ತಿರುವಂತಹ ನವೀಕರಣಗೊಂಡ ಶ್ರೀ ಗುಳಿಗನ ಕಟ್ಟೆ, ಇದರ ಹತ್ತಿರವಿರುವಂತಹ ವೃಕ್ಷ ಕಾಸರಕ ವೃಕ್ಷ ಬಹಳ ಅಪರೂಪ. ಅಂದರೆ ಕಾಸರಕ ವೃಕ್ಷ ಎಲ್ಲಿ ಕೂಡ ಸರಿ ಕಾಣಸಿಗದಂತಹ ವೃಕ್ಷ ಈಗ ಸದ್ಯಕ್ಕೆ. ಅಂತಹ ಸಾಧಾರಣ ಎರಡಾಳುಗಳು ಹಿಡಿಯುವಷ್ಟು ದಪ್ಪವಿರುವಂತಹ ಈ ಮರದ ಬುಡದಲ್ಲಿ ನಾನು ನಿಂತಿದ್ದೆ. ಇದೇ ಈ ಕ್ಷೇತ್ರದ ಒಂದು ಅದ್ಭುತ ಸೃಷ್ಟಿ ಎಂಬುದಾಗಿ ಹೇಳ್ಬೋದು. ಈ ಕ್ಷೇತ್ರಕ್ಕೆ ಕಳೆಯನ್ನು ತುಂಬಿಕೊಂಡಿರುವಂತಹ ಈ ವೃಕ್ಷದ ಸೊಬಗನ್ನು ಯಾವುದೇ ರೀತಿ ಕಡಿಮೆಗೊಳಿಸದೆ ಆ ವೃಕ್ಷವನ್ನೇ ಸೌಂದರ್ಯವಾಗಿರಿಸಿಕೊಂಡು ಈ ಕ್ಷೇತ್ರದ ನವೀಕರಣ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನು ನೀಡಿರುವಂತಹದ್ದು. ಮುಂದೆ ಸಾಗ್ತಾ ಇದ್ದೇವೆ.
ಇದು ನಮ್ಮ ಶ್ರೀ ಐವರು ದೇವಸ್ಥಾನದ ಮುಂಭಾಗದಲ್ಲಿರುವ ನಮ್ಮ ಕೇರಳದ ಭಾಷೆಯಲ್ಲಿ ಪಡಿಪುರೆ ಎಂಬುದಾಗಿ ಕರಿತೇವೆ. ಅದೇ ರೀತಿ ನಮ್ಮ ಕನ್ನಡ ಭಾಷೆಯಲ್ಲಿ ಗೋಪುರ ನವೀಕರಣಗೊಂಡು ಸ್ವಚ್ಛಂದವಾಗಿ ಬಹಳ ಶುಭ್ರವಾಗಿ ಶೋಭಿಸಿ ಬಣ್ಣಗಾರಿಕೆಯೊಂದಿಗೆ ಕಂಗೊಳಿಸುತ್ತಿರುವಂತಹ ಈ ಪಡಪುರಿಗೆ ಪ್ರಧಾನವಾದ ಸ್ಥಾನವಿದೆ. ನಮ್ಮ ಗ್ರಾಮದೇವರ ಒಂದು ದೀಪ ಪ್ರತಿಷ್ಠೆ ಕೂಡ ಈ ಗೋಪುರದ ತೆಂಕು ಭಾಗದಲ್ಲಿ ನಡೆಯುವುದಕ್ಕಿದೆ. ಇಂತಹ ವಿಶಿಷ್ಟವಾದಂತಹ ಒಂದು ಕಾಲಘಟ್ಟದಲ್ಲಿ ಪರಸ್ಪರ ನಮ್ಮ ಸಮುದಾಯದೊಳಗೆ ಬರುವಂತಹ ವೈಷಮ್ಯಗಳಿದ್ದರೆ ಅದನ್ನು ಪರಿಹರಿಸುವಂತಹ ಒಂದು ಸ್ಥಳವಾಗಿ ಇದ್ದಂತಹ ಸ್ಥಳ ಇದು ಗೋಪುರ. ಮುಂದೆ ಬಂದು ನಾವು ದೇವಸ್ಥಾನದ ಮುಂಭಾಗಕ್ಕೆ ಹೋಗೋಣ. ಬಂಧುಗಳೇ, ಇದು ಶ್ರೀ ಐವರು ದೈವಗಳು ಬಾಲ ರೂಪದಲ್ಲಿ ನೆಲೆಸಿರುವಂತಹ ಬಾಲಾಲಯ ಪ್ರತಿಷ್ಠೆ ಈಗ ನಿಮ್ಮ ಎದುರು ನಿಂತಿದ್ದೇನೆ. ಅದೇ ರೀತಿ ಹತ್ತಿರದಲ್ಲಿ ಬಲಭಾಗದಲ್ಲಿ ಮಹಾವಿಷ್ಣುಮೂರ್ತಿಯ ಸಾನ್ನಿಧ್ಯವು, ಮತ್ತೊಂದು ಕಡೆಯಲ್ಲಿ ಶ್ರೀ ಧೂಮಾವತಿ ಪಟೈ ಧೂಮಾವತಿ ದೈವದ ಬಾಲಾಲಯವು ಕೂಡ ನೆಲೆ ನಿಂತಿದೆ. ಮುಂದೆ ನೋಡಿದರೆ ವಿಶಿಷ್ಟವಾದಂತಹ ಈ ಒಂದು ದೇವಸ್ಥಾನಕ್ಕೆ ವಿಶಿಷ್ಟವಾದ ಹೆಸರೇ ಇದೆ. ಆ ಕಾಳಿದೇವಿಯ ಮೂಲ ಸ್ವರೂಪದ ಆ ಹೆಸರಿನಲ್ಲಿಯೇ ಅಡಕಗೊಂಡಿರುವಂತಹ ಮೂಲ ಹೆಸರಿದೆ ಇದಕ್ಕೆ ಕಾಳಿಮಾಡ ಎಂಬುದಾಗಿ. ಇಂತಹ ನೂತನವಾಗಿ ನಿರ್ಮಿಸಿರುವ ವರ್ಣರಂಜಿತವಾಗಿ ಕಂಗೊಳಿಸುತ್ತಿರುವಂತಹ ಈ ಕಾಳಿಮಾಡ ಸರಿಸುಮಾರು ನಾವು ಒಂದು 3 ವರ್ಷದಿಂದ ಅಷ್ಟಮಂಗಲ ಪ್ರಶ್ನೆ ಜರುಗಿ ಅದರಲ್ಲಿ ಕಂಡ ಪ್ರಕಾರ ಯಾವುದೇ ಕುಂದುಕೊರತೆ ನ್ಯೂನತೆಗಳಿಲ್ಲದೆ ಬಹಳ ಶ್ರದ್ಧಾಭಕ್ತಿಯಿಂದ ನಿರ್ಮಿಸಿದಂತಹ ಒಂದು ದೇವಸ್ಥಾನ ಇದು. ಶೈವರ ಭಗವತಿ ದೈವಗಳ ನೆಲೆಬೀಡಾಗಿರುವ ವಿಶಿಷ್ಟ ಕಾಳಿಮಾಡ ಪ್ರತಿಷ್ಠೆ ಕೂಡ ಮುಂದಿನ ದಿನಗಳಲ್ಲಿ ಜರುಗುವುದಕ್ಕಿದೆ. ಅದೇ ರೀತಿ ಈ ಕ್ಷೇತ್ರವು ಬೆಳ್ತಡ ಸಮುದಾಯದ, ಬೆಳ್ತಡ ಕುರುಪು ಸಮುದಾಯದವರ ಆರಾಧನಾ ಸ್ಥಳ. ಪ್ರಮುಖವಾಗಿ ನಮ್ಮ ಕಳಗಸ್ಥಾನ ಕೇರಳ, ಕರ್ನಾಟಕ ಪ್ರದೇಶಗಳಲ್ಲಿ ಬೇರೊಂದಿಲ್ಲ. ಈ ಪ್ರದೇಶ ಈ ಪುಣ್ಯಭೂಮಿ ಮಾತ್ರವಾಗಿರ್ತದೆ.
ಇಲ್ಲಿ ನಮ್ಮ ಎಲ್ಲ ಬಂಧುಗಳು, ಎಲ್ಲ ಸಮುದಾಯದ ಎಲ್ಲ ಬಂಧುಗಳು ಕೂಡ ಒಟ್ಟಾಗಿ ಸೇರಬೇಕಾದಂತಹ ಪುಣ್ಯ ಸ್ಥಳವಿದು. ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂತಹ ಮಹಾವಿಷ್ಣುಮೂರ್ತಿಯ ದೇವಸ್ಥಾನ ಕೂಡ ಬಹಳ ಸುಂದರವಾಗಿ ವರ್ಣರಂಜಿತವಾಗಿ ಕಂಗೊಳಿಸ್ತಾ ಇದೆ. ಇಲ್ಲಿ ಕೂಡ ಈ ಕಳಿಯಾಟದ 3 ದಿನಗಳಲ್ಲಿ ಮಹಾವಿಷ್ಣುಮೂರ್ತಿಯ ನೃತ್ಯೋತ್ಸವ ಕೂಡ ಬಹಳ ವಿಜೃಂಭಣೆಯಿಂದ ಜರುಗುವುದಕ್ಕಿದೆ. ಈ ಎಲ್ಲ ಕಾರ್ಯಗಳಿಗೆ ಎಲ್ಲ ಬಂಧುಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸಿ ಪ್ರಧಾನ ದೈವ ನಮ್ಮ ಕುಲದೈವ ದೇವಿಯಾದ ಶ್ರೀ ಪುಳ್ಳಿ ಕರಿಂಗಾಳಿ ಅಮ್ಮನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುವುದರೊಂದಿಗೆ ನಮ್ಮೆಲ್ಲರಿಗೂ ಕೂಡ ಸಂತೋಷದಾಯಕವಾಗುವಂತಹ ರೀತಿಯಲ್ಲಿ ನಿಮ್ಮೆಲ್ಲರ ಒಲವಿನ ಹಾರೈಕೆ ಇರಬೇಕೆಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಬಂಧುಗಳೇ, ನನ್ನ ಬಲಭಾಗದಲ್ಲಿ ವರ್ಣರಂಜಿತವಾಗಿ ಶೋಭಿಸುತ್ತಿರುವಂತಹ ಈ ಕಟ್ಟಡ ನೈವೇದ್ಯ ಶಾಲೆ. ಶ್ರೀ ಐವರು ದೈವಗಳಿಗೆ ವರ್ಷದಲ್ಲಿ ಒಂದಾವರ್ತಿ ನಡಾವಳಿ ಮಹೋತ್ಸವದ ಸಂದರ್ಭದಲ್ಲಿ ವಿಶಿಷ್ಟವಾದಂತಹ ಅಪ್ಪ ನೈವೇದ್ಯ ನಡೆಯೋದಕ್ಕಿದೆ. ಈ ಅಪ್ಪ ನೈವೇದ್ಯವನ್ನು ತಯಾರಿಸುವಂತಹ ಆ ಪವಿತ್ರ ಸ್ಥಳವಿದು. ಇದು ವರ್ಣರಂಜಿತವಾಗಿ ಮೂಡಿಬಂದಿದೆ. ಅದೇ ರೀತಿ ನನ್ನ ಎಡಭಾಗದಲ್ಲಿ ಶ್ರೀ ಕ್ಷೇತ್ರಕ್ಕೆ ಸಂಬಂಧಪಟ್ಟ ತೀರ್ಥಬಾವಿಯಾಗಿರ್ತದೆ. ಅದೆಷ್ಟೋ ಇತಿಹಾಸವುಳ್ಳ ತೀರ್ಥಬಾವಿ ಇದು. ಸರಿಸುಮಾರು ಈ ದೇವಸ್ಥಾನ ಪೂರ್ವಕಾಲದಲ್ಲಿ ನಿರ್ಮಾಣಗೊಂಡ ಸಂದರ್ಭದಲ್ಲಿ ಇದ್ದಂತಹ ನಮ್ಮ ತೀರ್ಥ ಬಾವಿ ಇದು. ಈ ಬಾವಿಯನ್ನು ನವೀಕರಣಗೊಳಿಸಿ ಸುಂದರಗೊಳಿಸುವುದಕ್ಕೆ ಒಂದು ತರವಾಡಿನವರ ಪ್ರತ್ಯೇಕ ವ್ಯವಸ್ಥೆ ಕೂಡ ನಡೆದಿರುತ್ತದೆ. ಬಂಧುಗಳೇ, ಬಹಳ ಶ್ರದ್ಧಾಭಕ್ತಿಯಿಂದ ನಡೆದಿರುವಂತಹ ಕಾರ್ಯಗಳಿವು. ನಾನೀಗ ನಿಂತುಕೊಂಡಿರುವಂತಹ ಸ್ಥಳ ಶ್ರೀ ನಾಗರಾಜ ಶ್ರೀ ರಕ್ತೇಶ್ವರಿ ಸನ್ನಿಧಾನ. ಬಹಳ ಪೂರ್ವಕಾಲದಲ್ಲಿ ನಾಗರಾಜನಿಗೆ ವಿಶಿಷ್ಟತೆಯನ್ನು ಹೊಂದಿರುವಂತಹ ತುಳು ಗ್ರಾಮೀಣ ಪ್ರದೇಶ ಕೂಡ. ಆದ್ದರಿಂದ ಆ ನಾಗರಾಜ ನಾಗಯಕ್ಷಿ ಈ ದೇವತೆಗಳಿಗೆ ವಿಶಿಷ್ಟವಾದ ಆರಾಧನಾ ಕ್ರಮವಿದೆ. ಈ ಆರಾಧನಾ ಕ್ರಮಕ್ಕೆ ನೂತನವಾಗಿ ನಿರ್ಮಿಸಿರುವಂತಹ ಚಿತ್ರಕೂಟ ಎಂಬಂತಹ ವಿಶಿಷ್ಟ ಕಟ್ಟೆ ಇದು. ಅದೇ ರೀತಿ ಇದರ ಎಡಭಾಗದಲ್ಲಿ ಕಾಣಿಸುತ್ತಿರುವಂತಹ ಶ್ರೀ ರಕ್ತೇಶ್ವರಿ ಅಮ್ಮನ ಆ ಕಟ್ಟೆ, ಇದು ಕೂಡ ನಮ್ಮ ಈ ಬ್ರಹ್ಮಕಲಶದ ಸಂದರ್ಭದಲ್ಲಿ ನೂತನವಾಗಿ ಪ್ರತಿಷ್ಠಾಪನೆಗೊಳ್ಳಲಿದೆ. ಅದೇ ರೀತಿ ಹಿಂಭಾಗದಲ್ಲಿ ಕಾಣುತ್ತಿರುವಂಥದ್ದು ನಮ್ಮ ಶ್ರೀ ಐವರು ದೈವಗಳ ಭಂಡಾರ ಮನೆ, ನಮ್ಮ ಆಡು ಭಾಷೆಯಲ್ಲಿ ಸ್ಥಾನ ಮನೆ ಎಂಬಂತಹ ಹೆಸರಿನಲ್ಲಿ ಕರೆಯಲ್ಪಡುವ ಭಂಡಾರ ಮನೆ. ಅದರ ಕನ್ಯಾ ಭಾಗದಲ್ಲಿ ಇಲ್ಲಿ ಮೊದಲೇ ಪೂರ್ವಕಾಲದಲ್ಲಿ ಒಂದು 1200 ವರ್ಷಗಳ ಮೊದಲೇ ನೆಲೆಗೊಂಡಿರುವಂತಹ ಶ್ರೀ ಪಡುಧೂಮಾವತಿ ದೈವದ ಪ್ರತಿಷ್ಠೆ ಕೂಡ ಜರುಗುವುದಕ್ಕಿದೆ. ಬಂಧುಗಳೇ, ಇದೇ ಬರುವ ಡಿಸೆಂಬರ್ 22ರಿಂದ ಮೊದಲ್ಗೊಂಡು ಡಿಸೆಂಬರ್ 30ರವರೆಗೆ ಶ್ರೀ ಕ್ಷೇತ್ರದಲ್ಲಿ ಜರುಗುವ ಪುನಃಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ, ಅದೇ ರೀತಿ ಬಳಿಕ ಜರುಗುವ ಕಳಿಯಾಟ ಮಹೋತ್ಸವಕ್ಕೆ ಶ್ರೀ ಸನ್ನಿಧಿಗೆ ಆಗಮಿಸಲಿರುವ ಪರಮಪೂಜ್ಯ ಎಡನೀರು ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು, ಅದೇ ರೀತಿ ಕೊಂಡೇವೂರಿನ ಯೋಗಾಶ್ರಮದ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಶ್ರೀ ಸ್ವಾಮಿಗಳವರು ಕೂಡ ಚಿತ್ತೈಸಲಿದ್ದಾರೆ. ಬ್ರಹ್ಮಶ್ರೀ ದೇಲಂಪಾಡಿ ಗಣೇಶ ತಂತ್ರಿಗಳವರ ಕಾರ್ಮಿಕತ್ವದಲ್ಲಿ ನೇತೃತ್ವದಲ್ಲಿ ಜರುಗುವ ಈ ಪುಣ್ಯ ಕಾರ್ಯಗಳಿಗೆ ಹೆಚ್ಚಿನ ಭಗವದ್ಭಕ್ತರು ಆಗಮಿಸಿ ತನುಮನ ಧನಗಳಿಂದ ಸಹಕರಿಸಿ ನಿತ್ಯವೂ ಜರುಗುವ ಅನ್ನದಾನ ಸೇವೆಯಲ್ಲಿ ಪಾಲ್ಗೊಂಡು ಅನ್ನಪ್ರಸಾದವನ್ನು ಸ್ವೀಕರಿಸಿ ಅನ್ನದಾಯಿನಿ ಅನ್ನಪ್ರದಾಯಿನಿಯಾದ ಶ್ರೀ ಭಗವತಿ ಅಮ್ಮನವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂಬುದಾಗಿ ವಿನಯಪೂರ್ವಕವಾಗಿ ಸಮಿತಿಯ ಪರವಾಗಿ ವಿನಂತಿ. ಇಲ್ಲಿಯ ಪ್ರಧಾನ ದೈವಗಳಾದ ಶ್ರೀ ಐವರು ದೈವಗಳ ವಾಹನ ಹುಲಿ ವಾಹನ ಕೂಡ ನವೀಕರಣಗೊಂಡು ವರ್ಣರಂಜಿತವಾಗಿ ಶೋಭಿಸ್ತಾ ಬಹಳ ಕಳೆಯನ್ನು ಮೂಡಿಸ್ತಾ ಇದೆ. ಈ ಹುಲಿಯಲ್ಲಿ ಶ್ರೀ ದೈವಗಳ ಐವರು ದೈವಗಳ ಎಲ್ಲ ದೈವ ಸ್ವರೂಪಗಳು ಕುಳಿತುಕೊಂಡು ಪ್ರದಕ್ಷಿಣೆ ಬರುವಂತಹ ಸಂಪ್ರದಾಯವಿದೆ. ಈ ಹುಲಿಗೆ ಇನ್ನೊಂದು ಪ್ರಾಧಾನ್ಯತೆ ಅಂದರೆ, ಒಂದು ಕಾಲಘಟ್ಟದಲ್ಲಿ ವೃಷಭಾಸುರ ವಧೆಗೆ ಬೇಕಾಗಿ ಪಾರ್ವತಿ ಪರಮೇಶ್ವರರು ಭೂಮಿಗೆ ಇಳಿತಾರೆ. ಆ ಸಂದರ್ಭದಲ್ಲಿ ಎರಡು ಹುಲಿಗಳು ಕ್ರೀಡಿಸುತ್ತಿರುವುದನ್ನು ಕಂಡಂತಹ ಪಾರ್ವತಿ ದೇವಿ ಅಮ್ಮನಿಗೆ ಹುಲಿ ಸ್ವರೂಪದಲ್ಲಿ ಕ್ರೀಡಿಸಬೇಕೆಂಬಂತಹ ಆಸೆ ಹುಟ್ಟುತ್ತದೆ. ಆ ಸಂದರ್ಭದಲ್ಲಿ ಪಾರ್ವತಿ ಅಮ್ಮನ ಕೋರಿಕೆ ಮೇರೆಗೆ ಹುಲಿ ಸ್ವರೂಪಗಳಾದಂತಹ ಹುಲಿ ದೈವಗಳಿದು. ಆ ಹುಲಿ ದೈವಗಳಿಗೆ 5 ಮಂದಿ ಹುಲಿ ಮರಿಗಳು ಹುಟ್ಟುತ್ತವೆ. ಆ 5 ಮಂದಿ ಹುಲಿ ದೈವಗಳಲ್ಲಿ 3 ದೈವಗಳು ಮೂಲ ಸ್ಥಳದಲ್ಲಿಯೂ ಬಾಕಿ 2 ದೈವಗಳು ಮುಂದೆಯೂ ಸಾಗಿ ಐವರು ದೈವಗಳು ಒಟ್ಟಿಗೆ ಸೇರಿದಂತಹ ಸಮಸ್ತ ದೈವಿಕ ಶಕ್ತಿಗಳನ್ನು ಸೇರಿಸಿಕೊಂಡು ಐವರು ದೈವಗಳಾಗಿ ಮೆರೆಯುತ್ತಿರುವಂತಹ ಕಂಗೊಳಿಸುತ್ತಿರುವಂತಹ ಪುಣ್ಯಕ್ಷೇತ್ರವಿದು. ಈ ದೈವಗಳ ಹುಲಿ ದೈವಗಳ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂಬುದಾಗಿ ವಿನಯಪೂರ್ವಕ ವಿನಂತಿಸ್ತಾ ಇದ್ದೇನೆ.